ಹರಿಹರ ನಗರಸಭೆಗೆ ನೂತನವಾಗಿ ಆಯುಕ್ತರಾಗಿ ಬಂದಂಥ ನಾಗಣ್ಣ MP ಅವರು ಇಂದು ಹರಿಹರದ ಕಾಂಗ್ರೆಸ್ ಮುಖಂಡರು ಹಾಗೂ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ನಂದಿಗಾವಿ ಅವರ ನೇತೃತ್ವದಲ್ಲಿ ಇಂದು ಆ ಒಂದು ನಗರಸಭೆಯ ಕಚೇರಿಯನ್ನು ಗುರುಭವನಕ್ಕೆ ಶಿಫ್ಟ್ ಮಾಡುವ, ಅಂದರೆ ಸ್ಥಳಾಂತರ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು ಗುರುಭವನಕ್ಕೆ ತೆರಳಿ ಅಲ್ಲಿ ಕಚೇರಿಯನ್ನು ತೆರೆಯಲು ಅನುಕೂಲ ಇದೆಯೋ ಇಲ್ಲ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕಟ್ಟಡವನ್ನು ಪರಿಶೀಲನೆ ಮಾಡಿದರು. ಅಂದರೆ ಈಗಾಗಲೇ ಹರಿಹರ ನಗರಸಭೆ ಒಂದು ನೂತನ ಕಟ್ಟಡ ನಿರ್ಮಾಣ ಆಗ್ತಿದೆ. ಹಾಗಾಗಿ ಈಗ ಅಲ್ಲಿರ್ತಕ್ಕಂಥ ಹಳೆ ಕಟ್ಟಡದಲ್ಲೇ ಕಚೇರಿಯಾಗಿ ಮಾರ್ಪಡಿಸ್ಕೊಂಡು ಅಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ಅಲ್ಲಿ ತೊಂದರೆ ಆಗ್ತಿದೆ, ಅಂದರೆ ಕೆಲಸ ಕಾರ್ಯಗಳು ವಿಳಂಬ ಆಗ್ತಿದೆ. ಹಾಗಾಗಿ ಮತ್ತು ಅಲ್ಲಿ ಇಕ್ಕಟ್ಟಿದೆ. ಹಾಗಾಗಿ ಆ ಒಂದು ಕಚೇರಿಯನ್ನು ಗುರುಭವನಕ್ಕೆ ಸ್ಥಳಾಂತರಿಸಿದರೆ, ಶಿಫ್ಟ್ ಮಾಡಿದರೆ ಸಾರ್ವಜನಿಕರಿಗೂ ಅನುಕೂಲ ಆಗತ್ತೆ, ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಇತರ ನೌಕರರಿಗೂ ಸಿಬ್ಬಂದಿಗಳಿಗೂ ಅನುಕೂಲ ಆಗತ್ತೆ. ಆ ನಿಟ್ಟಿನಲ್ಲಿ ಗುರುಭವನಕ್ಕೆ ಆ ಒಂದು ಕಚೇರಿಯನ್ನು ಸ್ಥಳಾಂತರ ಮಾಡಿದರೆ ಚೆನ್ನಾಗಿರತ್ತೆ ಅಂತೇಳಿ ಗುರುಭವನದ ಕೆಳಮಹಡಿಯ ಒಂದು ಏನಿದೆ ಆ ಗುರುಭವನವನ್ನು ಪರಿಶೀಲನೆ ಮಾಡಿದ್ರು, ಕಟ್ಟಡವನ್ನು ಪರಿಶೀಲನೆ ಮಾಡಿದರು. ಅಲ್ಲಿ ಕಚೇರಿಯನ್ನಾಗಿ ಮಾರ್ಪಾಡು ಮಾಡ್ಕೊಳ್ಲಿಕ್ಕೆ ಅನುಕೂಲ ಇದೆಯಾ ಅನ್ನೋ ವಿಚಾರವನ್ನು ಗಮನಿಸಿದರು. ಈ ಸಂದರ್ಭದಲ್ಲಿ ಹರಿಹರದ ಕಾಂಗ್ರೆಸ್ ಮುಖಂಡರು ಹಾಗೂ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ನಂದಿಗಾವಿ ಶ್ರೀನಿವಾಸ್ ಅವರು ಸುತ ಅವರ ಜೊತೆಗೆ ಹೋಗಿ ಅಲ್ಲಿ ಕಟ್ಟಡವನ್ನು ಪರಿಶೀಲನೆ ಮಾಡಿದರು. ಮತ್ತು ತುರ್ತಾಗಿ ಈ ಕಚೇರಿಯನ್ನು ಅಲ್ಲಿಗೆ ಸ್ಥಳಾಂತರ ಮಾಡಿ ಅನ್ನೋ ಒಂದು ಮಾತನ್ನು ಸುತ್ತ ನೂತನ ಕಮಿಷನರಿಗೆ ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಉಪಾಧ್ಯಕ್ಷರು, ಹಾಲಿ ಸದಸ್ಯರಾದಂಥ ಸಿದ್ದೇಶ್ ಅವರು ಇದ್ದರು. ಹಾಗೆ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರಾದಂಥ ಸಂತೋಷ್ ನೋಟದವರು ಹಾಗೂ ನಗರಸಭೆಯ ಮಾಜಿ ಅಧ್ಯಕ್ಷರಾದಂಥ ಶಾಹಿನಾ ಬಾನು ದಾದಾಪೀರ್ ಅವರು ಸಹ ಆ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಅಂದರೆ ಈಗ ಸದ್ಯ ಇನ್ನು ಒಂದು ವಾರದಲ್ಲಿ ಈ ಒಂದು ಏನು ನಗರಸಭೆಯ ನೂತನ ಕಟ್ಟಡ ನಿರ್ಮಾಣ ಆಗ್ತಿದೆ. ಆ ಕಾರಣದಿಂದ ಏನು ಹಳೆಯ ಅಲ್ಲಿ ಇರ್ತಕ್ಕಂಥ ಕೊಠಡಿಗಳಲ್ಲಿ ಏನು ಕಚೇರಿಯನ್ನಾಗಿ ಮಾರ್ಕೊಂಡು ಕೆಲಸ ಮಾಡ್ತಾಯಿದ್ರು, ಅದು ಇನ್ನೊಂದು ವಾರದಲ್ಲಿ ಗುರುಭವನಕ್ಕೆ ಶಿಫ್ಟ್ ಆಗತ್ತೆ. ಸಾರ್ವಜನಿಕರೇ, ಇನ್ನು ಮುಂದೆ ನಿಮ್ಮ ಕೆಲಸ ಕಾರ್ಯಗಳನ್ನು ಗುರುಭವನದಲ್ಲಿ ಶಿಫ್ಟ್ ಆಗಿರ್ತಕ್ಕಂಥ ನಗರಸಭೆಯ ಕಚೇರಿಗೆ ಹೋಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿ. ಅದೇ ರೀತಿ ನೂತನ ಆಯುಕ್ತರು ಸುತ್ತ ಸ್ವಲ್ಪ ಏನೋ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜನಸಾಮಾನ್ಯ ಕೆಲಸಗಳು ತ್ವರಿತಗತಿಯಲ್ಲಿ ಮಾಡಿಕೊಡ್ಬೋದು ಅನ್ನೋ ಒಂದು ಭರವಸೆಯನ್ನು ಹುಟ್ಟಿಸಿದ್ದಾರೆ. ಅದೇ ರೀತಿ ಕಚೇರಿಯಲ್ಲಿರ್ತಕ್ಕಂಥ ಸಹ ಸಿಬ್ಬಂದಿಗಳೊಂದಿಗೆ ಉತ್ತಮವಾದ ಒಂದು ಬಾಂಧವ್ಯವನ್ನು ಇಟ್ಕೊಂಡು ನಗರದ ಅಭಿವೃದ್ಧಿಗೆ ಶ್ರಮಿಸ್ತಾರೆ ಅನ್ನೋ ಒಂದು ಭರವಸೆ ಮಾಧ್ಯಮಕ್ಕೂ ಲಭ್ಯವಾಗಿದೆ. ಆದರೆ ಮುಂದಿನ ದಿನದಲ್ಲಿ ಇವರ ಕಾರ್ಯವೈಖರಿ ಹೇಗಿರ್ತೈತಿ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಯಾಕೆಂದರೆ ಇದುವರೆಗೂ ಹರಿಹರ ನಗರಸಭೆಗೆ ಸುಮಾರು 4ರಿಂದ 5 ಜನ ಆಯುಕ್ತರು ಬಂದರು ಹೋದರು, ಅವರಿಂದ ನಿರೀಕ್ಷಿತ ಮಟ್ಟದ ಅಭಿವೃದ್ಧಿ ಆಗಿಲ್ಲ. ಇವರಿಂದ ಏನಾರ ಅಭಿವೃದ್ಧಿ ಆಗತ್ತಾ ಕಾದು ನೋಡೋಣ. ಬನ್ನಿ, ಈ ಒಂದು ಸುದ್ದಿಯನ್ನು ನೋಡ್ಕೊಂಬರೋಣ.
ಕೊಡ್ಲಿಕ್ಕೆ ಏನ್ ಬೇಕು?
ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತದೆ.
ಇಷ್ಟ
ಎಲ್ಲ
ನೀವು ಅಧ್ಯಕ್ಷ ಶರಣಾದ್ರೆ ಹೆಗ್ಡೆ
ನಮ್ಮ
ಆಮೇಲೆ ಇದು ಏನ್ ಬುಕ್ಕಿಂಗ್ ಬುಕ್ ವ್ಯವಸ್ಥೆ ಇದೆ. ಇಲ್ಲ, ಏನಿಲ್ಲ. ಕಂಪಾರ್ಟ್ಮೆಂಟ್ ಏನ್ ಮಾಡ್ತಾರೆ?
ಅಲ್ಲ, ಮನಸ್ಫೂರ್ತಿಯಾಗಿ ವಿಚಾರ ಮಾಡಿ.
ನೀವು ಮನೆ ಹೋಗೋದಿಲ್ಲ, ಅವ್ರು ಮನೆ ಹೋಗೋದಿಲ್ಲ.
ಅವರು
ಇದು
ತುಂಬಾನೇ ಹೇಳ್ತೀನಿ.
ಸರಿ. ಒಂದು ಸೆಕ್ಷನ್ ಮಾಡಿ, ಒಂದು ರೆವಿನ್ಯೂ ಸೆಕ್ಷನ್, ಒಂದು ಇಂಜಿನಿಯರಿಂಗ್ ಸೆಕ್ಷನ್.
ಸರ್ಕೊಂಡು
ನಾನು.